ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಈ ರಾಹುಗ್ರಸ್ತ ಸಂಪೂರ್ಣ ಚಂದ್ರಗ್ರಹಣ ಅನ್ನೋದು ನಮ್ಮ ಭಾರತ ದೇಶದಲ್ಲಿ ಗೋಚಾರ ಆಗ್ತಾ ಇದೆ. ಅಂದರೆ ಏಷ್ಯಾ ದೇಶದಲ್ಲಿ, ಏಷ್ಯಾ ಕಾಂಟಿನೆಂಟಲ್ಲಿರುವಂತಹ ಆಲ್ಮೋಸ್ಟ್ ಎಲ್ಲ ದೇಶಗಳಲ್ಲಿ ಈ ರಾಹುಗ್ರಸ್ತ ಚಂದ್ರಗ್ರಹಣ ಪ್ರಭಾವ ಇರುತ್ತೆ. ಅದರಲ್ಲೂ ಕೂಡ ಭಾರತ ದೇಶದಲ್ಲಿರುತ್ತೆ. ಆದ್ದರಿಂದ ಈ ಖಗೋಳಶಾಸ್ತ್ರದಲ್ಲಿ ಒಂದು ಸೈಂಟಿಫಿಕ್ ಆಗಿ ನೋಡುವುದಾದರೆ, ಶಾಸ್ತ್ರೀಯವಾಗಿ ವೈಜ್ಞಾನಿಕವಾಗಿ ಇದು ಖಗೋಳದಲ್ಲಿ ನಡೀತಾ ಇರುವಂತಹ ಒಂದು ಅಪರೂಪವಾಗಿರುವಂತಹ ಒಂದು ದೃಶ್ಯ, ಒಂದು ಸಂದರ್ಭ. ಅದೇ ಜ್ಯೋತಿಷ್ಯದ ಪ್ರಕಾರ ಈ ಚಂದ್ರಗ್ರಹಣದ ಪ್ರಭಾವ ದ್ವಾದಶ ರಾಶಿಗಳ ಮೇಲೆ ಇರುತ್ತಾ ಅಂದರೆ ಈ ಪ್ಲಾನೆಟರಿ ಪೊಸಿಷನ್, ಯಾಕಂದರೆ ಚಂದ್ರ ಮನಸ್ಕಾರಕ ಅಂತ ಹೇಳ್ತಾ ಇರ್ತೇವೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ. ಚಂದ್ರನ ಜೊತೆ ಸೇರಿ ಆಲ್ಮೋಸ್ಟ್ ಈ 9 ಗ್ರಹಗಳಲ್ಲಿ ಚಂದ್ರನಿಗೆ ಸ್ವಲ್ಪ ಫಾಸ್ಟ್ ಮೂವಿಂಗ್ ಪ್ಲಾನೆಟ್ ಅಂತಲೂ ಹೇಳ್ತೇವೆ. ಆದ್ದರಿಂದ ಈ ಚಂದ್ರ ಬಂದು ರಾಹುಗ್ರಸ್ತ ಚಂದ್ರಗ್ರಹಣ ಆಗ್ತಾ ಇರೋದ್ರಿಂದ ಸೆಪ್ಟೆಂಬರ್ 7ರಂದು ಸಂಭವಿಸ್ತಾ ಇರುವಂತಹ ಈ ಗ್ರಹಣದ ಮುಖಾಂತರ ಕೆಲವೊಂದು ರಾಶಿಗಳಿಗೆ ಯಾವ ರೀತಿ ಫಲಗಳು ಇರುತ್ತೆ. ಯಾಕಂದರೆ ಕುಂಭರಾಶಿಯಲ್ಲಿ ಈ ಗ್ರಹಣ ಉಂಟಾಗ್ತಾ ಇರೋದ್ರಿಂದ ಬರ್ತಾ ಇರುವಂತಹ ರಾಶಿಗಳಲ್ಲಿ ಯಾವ ಭಾವಗಳಲ್ಲಿ ಫಲಗಳನ್ನು ನೀಡ್ತಾ ಇರುತ್ತೆ ಅನ್ನುವಂತಹ ವಿಷಯಗಳನ್ನು ಬಗ್ಗೆ ನಾವು ಮಾತಾಡ್ತಾ ಇದ್ದೇವೆ. ಮುಖ್ಯವಾಗಿ ಈ ಚಂದ್ರಗ್ರಹಣ ಕಟಕ ರಾಶಿಯವರ ಮೇಲೆ ಯಾವ ರೀತಿ ಪರಿಣಾಮಗಳನ್ನು ಬೀಳ್ತಾ ಇರುತ್ತೆ, ಯಾಕಂದರೆ ಇಲ್ಲಿ ನೋಡಿ, ಕಟಕ ರಾಶಿಯಾಧಿಪತಿ ಯಾರು? ಚಂದ್ರ. ಸೊ ಅಂತಹ ಚಂದ್ರನೇ ಈಗ ರಾಹುಗ್ರಸ್ತನಾಗಿ ಗ್ರಹಣವನ್ನು ಮಾಡ್ತಾ ಇದ್ದರೆ, ಈ ಗ್ರಹಣದಿಂದ ಮುಖ್ಯವಾಗಿ ಕಟಕ ರಾಶಿಯವರ ವೈಯಕ್ತಿಕ ಜೀವನದ ಬಗ್ಗೆ ಸ್ವಲ್ಪ ಮಾತಾಡ್ಕೊಳ್ಳೋದಾದರೆ, ಕಟಕ ರಾಶಿಯವರು ಚಂದ್ರನ ಗುಣಗಳನ್ನು ಹೊಂದಿರ್ತಾರೆ. ಮನಸ್ಕಾರಕ ಅಂದರೆ ತುಂಬ ಭಾವೋದ್ವೇಗಗಳು ಅತಿಯಾಗಿ ಇರುತ್ತೆ. ಅಂದರೆ ಇವರ ಭಾವನೆಗಳಾಗಿರ್ಬೋದು, ಕಲ್ಪನೆಗಳಾಗಿರ್ಬೋದು, ಈ ಮನಸ್ಸಿನಲ್ಲಿ ಕೆಲವೊಂದು ಚಂಚಲ ಮನಸ್ಥಿತಿಯಾಗಿರ್ಬೋದು, ಇವರಲ್ಲಿ ಅಧಿಕವಾಗಿ ನಾವು ಗಮನಿಸಬೇಕಾಗಿರುತ್ತೆ. ಮುಖ್ಯವಾಗಿ ಇವರಲ್ಲಿರುವಂತಹ ಒಂದು ಅದ್ಭುತವಾಗಿರುವಂತಹ ಗುಣ ಏನಪ್ಪ ಅಂದರೆ, ಇವರ ಜೀವನ ಪರ್ಯಂತವೂ ಕೂಡ ಇವರ ಒಳ್ಳೆಯತನವನ್ನು, ಇವರ ಸೂಕ್ಷ್ಮ ಮನಸ್ಸನ್ನು, ಇವರ ಭಾವೋದ್ವೇಗಗಳನ್ನು ಕೆಲವೊಂದು ವ್ಯಕ್ತಿಗಳು ಪದೇ ಪದೇ ರಿಪೀಟೆಡ್ ಆಗಿ ಮೋಸ ಮಾಡ್ತಾನೇ ಇರ್ತಾರೆ. ಬಟ್ ಕಳೆದಿರುವಂತಹ ದಿನಗಳಲ್ಲಿ ಮೋಸ ಅಂತ ಗೊತ್ತಿದ್ದರೂ ಕೂಡ ಮತ್ತೆ ಮೋಸ ಹೋಗುವುದಕ್ಕೆ, ಮೋಸ ಮಾಡುವಂತಹ ಅವರ ಕೈಯಲ್ಲಿ ಈ ವ್ಯಕ್ತಿಗಳು ಬಲಿಯಾಗುವುದಕ್ಕೆ ಕಟಕ ರಾಶಿಯವರು ಪ್ರಥಮರು ಅಂತ ಹೇಳಬಹುದು. ಅಂದರೆ ಜ್ಞಾನ ಇರಲ್ವ, ಅದ್ಭುತವಾಗಿರುತ್ತೆ, ತಿಳುವಳಿಕೆ ಇರುತ್ತೆ, ಆದರೆ ಅತಿಯಾಗಿರುವಂತಹ ಒಳ್ಳೆಯತನವನ್ನು ದುರ್ಬಳಕೆ ಮಾಡಿಕೊಳ್ತಾರೆ.
ಅಂದರೆ ಏನನ್ನಾದರೂ ಹೇಳಿದರೂ ಕೂಡ ನಂಬುವಂತಹ ಒಂದು ಅದ್ಭುತವಾಗಿರುವಂತಹ ಒಂದು ಮನಸ್ಸು, ಒಂದು ತಾಯಿಯ ಮನಸ್ಸು. ಈಗ ತಾಯಿ ತನ್ನ ಮಗು ಎಷ್ಟು ತಪ್ಪು ಮಾಡಿದರೂ ಕೂಡ ತನ್ನ ಮಗುವೇ ಅಂತ ಹೇಳಿಬಿಟ್ಟು ಅಪ್ಪಿಕೊಳ್ಳುತ್ತೆ. ಆ ರೀತಿ ತಾಯಿಯ ಮನಸ್ಸು ಹೊಂದಿರುವಂತಹ ಈ ಕಟಕ ರಾಶಿಯವರ ಸ್ವಭಾವದಲ್ಲಿ ಮುಖ್ಯವಾಗಿ ಜೀವನದಲ್ಲಿ ಇವರು ಕೆಲವೊಂದು ಸಾಧನೆಗಳು ಮಾಡಬೇಕಂದ್ರೆ ತುಂಬ ತೀವ್ರವಾಗಿ ಬರುವಂತಹ ಯೋಚನೆಗಳಿಂದ ಒಂದು ಹೆಜ್ಜೆ ಮುಂದೆ ಹಾಕಿದ್ರೆ ಎರಡು ಹೆಜ್ಜೆ ಹಿಂದೆ ಸರಿತಾ ಇರ್ತಾರೆ. ಪುಷ್ ಮಾಡಬೇಕು, ಮಾಡೋಕ್ಕಾಗುತ್ತೆ, ನಿನ್ನ ಕೈಲಾಗುತ್ತೆ, ಎಸ್ ಅಂತ ಹೇಳಿಬಿಟ್ಟು ಇವರಿಗೆ ಧೈರ್ಯವನ್ನು ತುಂಬುವಂತಹ ವ್ಯಕ್ತಿಗಳು ಬೇಕಾಗುತ್ತೆ, ಪ್ರಾಪರ್ ಗೈಡೆನ್ಸ್ ಕೊಡುವಂತಹ ವ್ಯಕ್ತಿಗಳು ಬೇಕಾಗುತ್ತೆ. ಇವರನ್ನು ಸರಿಯಾದ ಮಾರ್ಗದಲ್ಲಿ ಅಭಿವೃದ್ಧಿ ಕಡೆಗೆ ತಗೊಂಡೊಯ್ಯುವಂತಹ ಈ ವ್ಯಕ್ತಿಗಳ ಸಪೋರ್ಟ್ ಅನ್ನೋದು ಬೇಕಿರುತ್ತೆ. ಅಂದರೆ ಆದ್ದರಿಂದ ಇವರ ಜೀವನದಲ್ಲಿ ಒಂದು ಪುಷ್ ಅನ್ನೋದು ಬೇಕಾಗಿರುತ್ತೆ. ಕೆಲವೊಂದು ಜನ ಒಂದು ಪ್ರೆಷರ್ ಅಂತ ಹೇಳ್ಬೋದು. ಕೆಲವೊಂದು ಜವಾಬ್ದಾರಿಗಳ ಕಂಪ್ಲೀಟ್ ಮಾಡೋದ್ರಲ್ಲಿ ಇವರಿಗೆ ಕೆಲವೊಂದು ವ್ಯಕ್ತಿಗಳ ಪ್ರೆಷರ್ ಆಗ್ತಾ ಇರಬೇಕು, ಮಾಡಪ್ಪ ಆಗುತ್ತೆ, ನಿನ್ನ ಕೈಲಾಗುತ್ತೆ, ಈ ರೀತಿ. ಅಂದರೆ ಒಂದು ಹೆಜ್ಜೆ ಮುಂದೆ ಇಟ್ಟರೆ ಎರಡು ಹೆಜ್ಜೆ ಹಿಂದೆ ಸರಿತಾ ಇರ್ತಾರೆ. ಅಂತಹ ವ್ಯಕ್ತಿಗಳನ್ನು ಕೈ ಹಿಡಿದು ನಾನಿದ್ದೀನಿ ನಿಮಗೆ ಧೈರ್ಯದಿಂದ ಅಂತ ಹೇಳಿಬಿಟ್ಟು ಎಂಕರೇಜ್ಮೆಂಟ್, ಮೋಟಿವೇಶನ್, ಒಂದು ರಿಕಗ್ನೈಸೇಷನ್ ಇದ್ದರೆ ಅದ್ಭುತವಾಗಿರುವಂತಹ ಫಲಗಳನ್ನು ಇವರು ಪಡೆಯಬಹುದು. ಮುಖ್ಯವಾಗಿ ಅಧಿಪತಿ ಚಂದ್ರ, ಜಲರಾಶಿ, ರಾಶಿ ಅಂದ್ರೆ ಜಲರಾಶಿ. ಈಗ ಏಡಿ ರಾಶಿಯ ಗುರುತು ಆಗಿರೋದ್ರಿಂದ ಇದು ನೀರಿನಲ್ಲಿರುತ್ತೆ. ಆದ್ದರಿಂದ ಜಲರಾಶಿ ಆಗಿರೋದ್ರಿಂದ ಇವರಿಗೆ ಈ ಕೆಲವೊಂದು ವಿಷಯಗಳಲ್ಲಿ ಮಾನಸಿಕ ತೊಂದರೆಗಳನ್ನು ತುಂಬ ಅನುಭವಿಸ್ತಾ ಇರ್ತಾರೆ. ಅಂದರೆ ಮುಖ್ಯವಾಗಿ ಇವರಲ್ಲಿ ಎರಡು ವಿಭಿನ್ನವಾಗಿರುವಂತಹ ಕೋನಗಳನ್ನು ನಾವು ಗಮನಿಸಬಹುದು. ಅಂದರೆ ಇವರು ಸಂತೋಷವಾಗಿರುವಾಗ ಇವರ ಹಳೆಯ ಜ್ಞಾಪಕಗಳನ್ನು ಬಾಧೆಯಿಂದ, ಕಷ್ಟಗಳಿಂದ ಇವರು ತಮ್ಮ ಜೀವನವನ್ನು ಕಂಪ್ಲೀಟ್ ಮಾಡ್ತಾ ತುಂಬ ದೌರ್ಬಲ್ಯವಾಗಿ ಜೀವನವನ್ನು ಕಳೀತಾ ಬರ್ತಾ ಇರ್ತಾರೆ. ಸಂತೋಷದಲ್ಲಿರುವಾಗ ಇನ್ ಕೇಸ್ ಇವರಿಗೇನಾದರೂ ಪಾಸ್ಟ್ ನೆನೆಸ್ಬಿಟ್ರೆ ತುಂಬ ಭಾವೋದ್ವೇಗಕ್ಕೆ ಒಳಗಾಗಿ ಆ ಸಂತೋಷದಲ್ಲಿರುವಂತಹ ಮೂಡನ್ನ ಹಾಳು ಮಾಡ್ದಂಗಾಗುತ್ತೆ. ಆದ್ದರಿಂದ ಯಾರಾದರೂ ಸರಿ ಕಟಕ ರಾಶಿಯವರ ಈ ಹಳೆ ದಿನಗಳನ್ನು, ಕಷ್ಟದ ಸಮಯವನ್ನು ನೆನಪಿಸಬೇಡಿ, ತುಂಬ ಭಾವುಕರಾಗ್ತಾರೆ. ಇನ್ನೊಂದು ವಿಷಯ ಏನಪ್ಪ ಅಂದರೆ, ಇವರು ಕಷ್ಟದಲ್ಲಿದ್ದಾಗ, ದುಃಖದಲ್ಲಿದ್ದಾಗ, ಫಾರ್ ಎಕ್ಸಾಂಪಲ್ ಇಬ್ಬರು ದಂಪತಿಗಳು ಇವರು ವೈವಾಹಿಕ ಜೀವನದಿಂದ ಹೊರಗಡೆ ಬರಬೇಕು, ಆಲ್ಮೋಸ್ಟ್ ಇನ್ನೇನು ಕಂಪ್ಲೀಟ್ ಆಗುತ್ತೆ ಅನ್ನುವಂತಹ ಸಂದರ್ಭಗಳಲ್ಲಿ ಮುಖ್ಯವಾಗಿ ಡಿವೋರ್ಸ್ಗೆ ಅಪ್ಲೈ ಮಾಡುವಾಗ ಕೌನ್ಸಿಲಿಂಗ್ ಅಂತ ನಡೀತಾ ಇರುತ್ತಲ್ವಾ. ಈ ಕೌನ್ಸಿಲಿಂಗಲ್ಲಿ ಮುಖ್ಯವಾಗಿ ಈ ವ್ಯಕ್ತಿಗಳಿಗೆ ಕಳೆದ ದಿನಗಳಲ್ಲಿ ನಡೆದಿರುವಂತಹ ಅಂದರೆ ಸಂತೋಷಕರ ಜೀವನವನ್ನು ಆನಂದದಾಯಕವಾಗಿ ಕಳೆದಿರುವಂತಹ ಕ್ಷಣಗಳನ್ನು ಇವರಿಗೆ ನೆನಪಿಸಿದರೆ ಮಾಡಿರುವಂತಹ ಎಲ್ಲ ತಪ್ಪುಗಳನ್ನು, ಕಷ್ಟಗಳನ್ನು ಮರೆತು ಹೋಗಿ ಎಗೈನ್ ಅವರ ಸಂಗಾತಿಯ ಜೊತೆಗೆ ಹೊಸ ಜೀವನವನ್ನು ಆರಂಭಿಸುವುದಕ್ಕೆ ಯಾವುದೇ ಅಂದರೆ ಇವರಿಗೆ ಈ ಸಂತೋಷ ದುಃಖ ಕ್ಷಣಗಳನ್ನು ಅಂದರೆ ಮುಖ್ಯವಾಗಿ ಇವರು ಕಳೆದಿರುವಂತಹ ದಿನಗಳಲ್ಲಿ ಜೀವನವನ್ನು ಮಾಡ್ತಾ ಇರ್ತಾರೆ. ಎಷ್ಟು ಜ್ಞಾಪಕ ಶಕ್ತಿ ಇರುತ್ತಂದರೆ ಪ್ರತಿಯೊಂದು ವಿಷಯವನ್ನು, ಬಾಲ್ಯದಲ್ಲಿ ನಡೆದಿರುವಂತಹ ಪ್ರತಿಯೊಂದು ವಿಷಯವನ್ನು ಕೂಡ ನೆನಪಿಟ್ಕೊಂಡಿರ್ತಾರೆ. ಮುಖ್ಯವಾಗಿ ಇವರನ್ನು ಅವಮಾನಿಸುವ ಅಂತಹ ವ್ಯಕ್ತಿಗಳನ್ನು, ಕೀಳಾಗಿ ನೋಡಿದವರನ್ನು ಇವರು ಜೀವನ ಪರ್ಯಂತವೂ ಕೂಡ ಮರೆಯುವುದಿಲ್ಲ. ಆದ್ದರಿಂದ ಈ ವ್ಯಕ್ತಿಗಳಿಗೆ ನೋವನ್ನು ಉಂಟು ಮಾಡಿರುವಂತಹ ವ್ಯಕ್ತಿಗಳು ತಮ್ಮ ಜೀವನದಲ್ಲಿ ಪ್ರತಿಯೊಂದು ಹೆಜ್ಜೆಯಲ್ಲಿ ನೆನಪಿಟ್ಕೊಂಡಿರ್ತಾರೆ. ಆಲ್ಮೋಸ್ಟ್ ಒಂದು 45-50 ವರ್ಷಗಳ ಮೇಲೆ ಇವರ ಬಾಲ್ಯ ಸ್ನೇಹಿತ ಯಾರಾದರೂ ಬಂದರೆ ಇವರು ಯಾರಪ್ಪ ಅಂದರೆ, ಎಸ್ ಇವ್ರು ಗೊತ್ತು, ಇವರಿಂದ ಇವರು ನನಗೆ ಸ್ಕೂಲ್ಗೆ ಹೋಗುವಾಗ ಈ ರೀತಿ ನನಗೆ ತೊಂದರೆ ಕೊಡ್ತಾಯಿದ್ರು ಅಂತ ಹೇಳ್ತಾ ಇರ್ತಾರೆ. ಅಷ್ಟೊಂದು ಜ್ಞಾಪಕ ಶಕ್ತಿ ಅಂದರೆ ಮಾನಸಿಕವಾಗಿ ಭಾವೋದ್ವೇಗಕ್ಕೆ ಒಳಗಾಗುವಂತಹ ಸಂಘಟನೆಗಳನ್ನು ದೀರ್ಘಕಾಲದವರೆಗೂ ನೆನಪಲ್ಲಿಟ್ಕೊಂಡಿರುವಂತಹ ಒಂದು ಶಕ್ತಿ ಇವರಿಗೆ ಇರುತ್ತೆ. ಇವರಿಗೆ ತಮಗೆ ಏನನ್ನಾದರೂ ಸಹ ಸಾಧನೆ ಮಾಡುವಂತಹ ಒಂದು ಅದ್ಭುತವಾಗಿರುವಂತಹ ಅಂತರಂಗಿಕ ಶಕ್ತಿ ಅನ್ನೋದು, ಸೆಲ್ಫ್ ಎಸ್ಟೀಮ್ ಅನ್ನೋದು ಎಕ್ಸ್ಟ್ರಾಡಿನರಿ ಆಗಿರುತ್ತೆ ಇವರ ಇದರಲ್ಲಿ. ಬಟ್ ಅದಕ್ಕೆ ಬೇಕಾಗಿರುವಂಥ ಒಂದು ಪ್ರೋತ್ಸಾಹ ಇರಬೇಕು. ಅಥವಾ ಒಂದು ಮುಖ್ಯವಾಗಿರುವಂತಹ ಕಾರ್ಯವನ್ನು ಕೈಲಾಗುತ್ತೆ ಅಂತ ಕೈ ಇಟ್ಕೊಂಡಿರ್ತಾರೆ. ಯಾರಾದರೂ ಇವರನ್ನು ನೋವನ್ನು ಉಂಟು ಮಾಡುವ ರೀತಿಯಲ್ಲಿ, ನಿರುತ್ಸಾಹ ಪಡುವಂತಹ ರೀತಿಯಲ್ಲಿ, ಸ್ವಲ್ಪ ಕಾಳೆಳೆಯುವ ರೀತಿಯಲ್ಲಿ ಏನಾದರೂ ಕಮೆಂಟ್, ವಿಮರ್ಶೆ, ಟೀಕೆ ಮಾಡಿದ್ರೆ ಆ ವಿಷಯಕ್ಕೆ ಹೋಗುವುದಿಲ್ಲ. ಅಂದರೆ ಅದ್ಭುತವಾಗಿರುವಂತಹ ಒಂದು ಕಲಾ ಅಂದರೆ ಒಂದು ಸಿಂಗಿಂಗ್ ಆಗಿರ್ಬೋದು, ಡ್ಯಾನ್ಸಿಂಗ್ ಆಗಿರ್ಬೋದು, ಸ್ವಲ್ಪ ಶೈನೆಸ್ ಜಾಸ್ತಿ ಇರುತ್ತೆ, ಮುಜುಗರ ಸ್ವಭಾವ ಅಂತ ಹೇಳ್ತೀವಲ್ಲ, ಆ ಸ್ವಭಾವ ಜಾಸ್ತಿ ಇರುತ್ತೆ. ಬಟ್ ಅದನ್ನು ಪ್ರೋತ್ಸಾಹ ಮಾಡಿದ್ರೆ ಮಾತ್ರ ಅದ್ಭುತವಾಗಿ ಮುಂದುವರಿತಾರೆ. ಸ್ವಲ್ಪ ನೆಗೆಟಿವ್ ಆಗಿ ಯಾರಾದರೂ ಕಮೆಂಟ್ ಮಾಡಿದ್ರೂ ಕೂಡ ಅಂತಹ ವಿಷಯಗಳಿಗೆ ಹೋಗೋಲ್ಲ ಅಂತ ನಾವು ಕೆಲವೊಂದು ಅಂದರೆ ಮೇಲೆ ಗುಣಲಕ್ಷಣಗಳ ಪರವಾಗಿ ನೋಡಬಹುದು. ಇನ್ನು ಇವರಿಗೋಸ್ಕರ ಬದುಕುವುದು ತುಂಬ ಕಮ್ಮಿ. ಹೇಳಿದ್ದೀನಲ್ವ, ಇವರ ಜೀವನದಲ್ಲಿ ತುಂಬ ಜನ ತಮ್ಮ ಸ್ವಾರ್ಥಕ್ಕೋಸ್ಕರ ಇವರ ಒಳ್ಳೆಯತನವನ್ನು ಮತ್ತು ಇವರ ಸಂಪಾದನೆಯನ್ನು, ಇವರ ಜೀವನವನ್ನು ಬಳಸ್ಕೊಳ್ತಾ ಇರ್ತಾರೆ. ಇವರಿಗೆ ಆ ಅರಿವು ಬರೋದಕ್ಕೆ ಆಲ್ಮೋಸ್ಟ್ ಒಂದು 30-35 ವರ್ಷ ಬರುತ್ತೆ. ಆಮೇಲೆ ಗೊತ್ತಾಗುತ್ತೆ, ಒಂದು ಸಾರಿ ಹಿಂದಕ್ಕೆ ತಿರುಗಿ ನೋಡಿಕೊಂಡ್ರೆ ನನಗೋಸ್ಕರ ನಾನು ಏನು ಮಾಡ್ಕೊಂಡಿದ್ದೀನಿ, ಅನ್ನುವಂತಹ ವಿಷಯಗಳು ಇವರಿಗೆ ಅರ್ಥ ಆಗುತ್ತೆ. ಅಲ್ಲಿ ಸ್ವಲ್ಪ ಇವರಿಗೆ ಈ ಮೆಚುರಿಟಿ ಲೆವೆಲ್ಸ್ ಅನ್ನೋದು ಇವರಲ್ಲಿ ಗೊತ್ತಾಗುತ್ತೆ. ಸೊ ಅದಕ್ಕೆ ನೋಡ್ರಿ, ಈಗ ಅವರ ಜೀವನದಲ್ಲಿ ಏನಾದರೂ ಪಡೆಯಬೇಕಂದ್ರೂ ಕಟಕ ರಾಶಿಯವರಂದರೆ ತುಂಬ ಲೇಟಾಗಿ ಒಂದು ಜೀವನದಲ್ಲಿ ಸ್ಥಿರತ್ವ, ಅವರು ಕನಸ್ಕೊಂಡಿರುವಂತಹ ವಾಹನ ಆಗಿರ್ಬೋದು, ಗುರಿಗಳಾಗಿರ್ಬೋದು, ತಲುಪೋದಕ್ಕೆ ಸ್ವಲ್ಪ ಟೈಮ್ ತಗೊಳ್ತಾರೆ. ಜೀವನದಲ್ಲಿ ಸ್ಥಿರತ್ವವನ್ನು ಹೊಂದುವುದಕ್ಕೆ ತುಂಬ ಟೈಮ್ ತಗೊಳ್ಳುತ್ತೆ. ಮುಖ್ಯವಾಗಿ ತುಂಬ ಜನರನ್ನು ನಂಬಿ ಮೋಸ ಹೋಗ್ತಾನೆ ಇರ್ತಾರೆ. ಮತ್ತೆ ಅಂತಹ ವ್ಯಕ್ತಿಗಳಿಗೆ ತಮ್ಮ ಮತ್ತೆ ಮೋಸ ಹೋಗೋದು, ಮತ್ತೆ ನಂಬೋದು. ಆ ನಂಬಿಕೆ, ಅತಿಯಾಗಿರುವಂತಹ ನಂಬಿಕೆ ಒಳ್ಳೆಯದಲ್ಲ ಕಟಕ ರಾಶಿಯವರಿಗೆ. ಮುಖ್ಯವಾಗಿ ಕೆಲವೊಂದು ವಿಷಯಗಳಲ್ಲಿ ಇವರನ್ನು ಅವಮಾನಿಸುವಂತಹ ಸಂಘಟನೆಗಳು, ಇವರನ್ನು ಕೀಳಾಗಿ ನೋಡುವಂತಹ ಸಂಘಟನೆಗಳಿಗೆ ದೂರ ಇರ್ತಾರೆ. ಯಾರಾದರೂ ಯಾವುದಾದ್ರೂ ಒಂದು ಸಂದರ್ಭದಲ್ಲಿ ಇವರಿಗೆ ಆಪ್ತರಾಗಿರಲಿ, ಇವರಿಗೆ ನೋವನ್ನು ಉಂಟು ಮಾಡಿದರೆ, ಮಾನಸಿಕವಾಗಿ ಹರ್ಟ್ ಮಾಡಿದರೆ ಅಂತಹ ವ್ಯಕ್ತಿಗಳನ್ನು ದೂರ ಇಡ್ತಾರೆ. ಆದ್ದರಿಂದ ಈ ವ್ಯಕ್ತಿಗಳು ಒಂದು ಭಾವನಾ ಜೀವಿಗಳು ಅಂತ ಹೇಳ್ಬೋದು. ಒಂದು ಮಾನಸಿಕವಾಗಿ ಆನಂದವನ್ನು, ಅಂದರೆ ತಮ್ಮಲ್ಲೇ ತಾವೇ ಕೆಲವೊಂದು ಆನಂದ ಕ್ಷಣಗಳನ್ನು ನೆನೆಸ್ಕೊಳ್ಳುತ್ತಾ ತಮ್ಮಲ್ಲೇ ತಾವೇ ಖುಷಿಯನ್ನು ಪಡ್ತಾ ಇರ್ತಾರೆ. ಕೆಲವೊಂದು ಕಷ್ಟದ ಘಟನೆಗಳನ್ನು ನೆನೆಸ್ಕೊಂಡು ತಮಗೆ ತಾವೇ ಆ ಆನಂದವಾಗಿರುವಂತಹ ಮೂಡನ್ನು ಹಾಳು ಮಾಡ್ಕೊಳ್ತಾ ಇರ್ತಾರೆ. ತುಂಬ ಎಮೋಷ್ನಲ್, ಯಾರಾದರೂ ಒಂದು ಸಣ್ಣ ಮಾತಂದ್ರೂ ಕೂಡ ತುಂಬ ಭಾವುಕರಾಗ್ತಾರೆ. ಆದ್ದರಿಂದ ಆದರೆ ಈ ವ್ಯಕ್ತಿಗಳು ಯಾರಿಗೂ ಹಾನಿ ಮಾಡಲ್ಲ. ಮುಖ್ಯವಾಗಿ ನಾಲ್ಕು ಜನಕ್ಕೆ ಸಹಾಯ ಮಾಡೋದಕ್ಕೆ ಸದಾ ನಿಂತಿರ್ತಾರೆ. ಮುಖ್ಯವಾಗಿ ಇವರ ಮುಖಾಂತರ ಇವರ ಮುಂದೆ ಬಂದು ಯಾರಾದರೂ ಕಷ್ಟದಲ್ಲಿದ್ದೀವಿ ಅಂತ ಹೇಳಿದ್ರೆ ಇಮ್ಮಿಡಿಯೇಟಾಗಿ ಅವರ ಅವಶ್ಯಕತೆಗಳನ್ನು ಕೂಡ ಮರೆತು ಇವರಿಗೆ ಸಹಾಯ ಮಾಡಲು ಮುಂದಾಗಿರ್ತಾರೆ. ಆದ್ದರಿಂದ ಈ ವ್ಯಕ್ತಿಗಳಿಗೆ ಮುಖ್ಯವಾಗಿ ಆರೋಗ್ಯ ಸಮಸ್ಯೆಗಳು ಏನಪ್ಪ ಅಂದರೆ ಈ ಮಾನಸಿಕ ಆತಂಕ ಮತ್ತು ಆತಂಕದಿಂದ ಬರುವಂತಹ ಆ್ಯಂಗ್ಸೈಟಿ ಆಗಿರ್ಬೋದು. ಆ್ಯಂಗ್ಸೈಟಿ ರಿಲೇಟೆಡ್ ಅಂದರೆ ಒಂದು ರೀತಿ ಕೆಲಸಗಳು ಮಾಡುವಾಗ ವಿಪರೀತವಾಗಿರುವಂತಹ ಆಸಕ್ತಿ, ಎಕ್ಸೈಟ್ಮೆಂಟ್ ಅಂತ ಹೇಳ್ತೀವಲ್ಲ, ಎಕ್ಸೈಟ್ಮೆಂಟು ಜಾಸ್ತಿ ಇರುತ್ತೆ. ಅದೇ ರೀತಿ ಭವಿಷ್ಯದ ಬಗ್ಗೆ ಒಂದು ಚಿಂತೆ ಕಾಡ್ತಾ ಇರುತ್ತೆ. ಇದೇ ರೀತಿ ಇದ್ದರೆ ನನ್ನ ಭವಿಷ್ಯ ಏನು, ಯಾವ ರೀತಿ ಇರುತ್ತೆ, ಅಲ್ಲಿ ಯಾವ ರೀತಿ ಈ ರೀತಿ ಒಂಥರ ಮೆಷಿನ್ ಥರ ಈ ಮೆದುಳಿನಲ್ಲಿ ಆಲೋಚನೆಗಳು ಯಾವಾಗಲೂ ನಿರಂತರವಾಗಿ ಮಾನಸಿಕ, ಈಗ ದೈಹಿಕವಾಗಿ ಏನಾದರೂ ಸಮಸ್ಯೆ ಇದ್ದರೆ ಅದಕ್ಕೊಂದು ಮದ್ದು ಇರುತ್ತೆ. ಮಾನಸಿಕವಾಗಿರುವಂತಹ ವ್ಯಕ್ತಿಗಳಿಗೆ ಏನು ಮುಖ್ಯವಾಗಿ, ಆದ್ದರಿಂದ ಮಾನಸಿಕ ಆತಂಕ, ಆ್ಯಂಗ್ಸೈಟಿ, ಸ್ಟ್ರೆಸ್, ಒತ್ತಡ, ಈ ವಿಷಯಗಳಿಂದ, ಈ ರೀತಿ ಅನಾರೋಗ್ಯ ಸಮಸ್ಯೆಗಳಿಂದ ನೋಡ್ತಾ ಇರ್ತೇವೆ. ಡಿಪ್ರೆಷನ್ ಇತ್ಯಾದಿ ವಿಷಯಗಳ ನ್ಯೂನತೆ ಇತ್ಯಾದಿ ವಿಷಯಗಳಿಂದ ಇವರಿಗೆ ಆರೋಗ್ಯ ಸಮಸ್ಯೆಗಳು ಬರ್ತಾ ಇರುತ್ತೆ. ಮತ್ತು ಈ ಚಂದ್ರಗ್ರಹಣದಿಂದ ಏನಾದರೂ ಒಳ್ಳೆಯದಾಗ್ತಾ ಇದೆಯಾ ಇವರಿಗೆ ಈ ಸೆಪ್ಟೆಂಬರ್ ಮಾಸದಿಂದ ಅಂದರೆ, ಕೆಲವೊಂದು ವಿಷಯಗಳಲ್ಲಿ, ಹಣಕಾಸಿನ ವಿಷಯಗಳಲ್ಲಿ, ಆರ್ಥಿಕ ವಿಷಯಗಳಲ್ಲಿ ಅನುಕೂಲವಾಗಿರುತ್ತೆ. ಅಂದರೆ ಕೈಗೆ ಬರಬೇಕಾಗಿರುವ ಅಮೌಂಟ್ ಆಗಿರಬಹುದು, ವಿವಿಧ ಮೂಲೆಗಳಿಂದ ಬರಬೇಕಾಗಿರುವಂತಹ ಧನಾದಾಯವಾಗಿರಬಹುದು, ಇವರು ಮಾಡ್ತಾ ಇರುವಂತಹ ವೃತ್ತಿ ಉದ್ಯೋಗಗಳಲ್ಲಿ ಆದಾಯವು ಹೆಚ್ಚಳವಾಗಬಹುದು ಮತ್ತು ಕೋರ್ಟು ಕೇಸು ಇತ್ಯಾದಿ ವಿಷಯಗಳೇನಾದರೂ ಇವರ ಅಭಿವೃದ್ಧಿಗೆ ಆತಂಕವನ್ನು ಸೃಷ್ಟಿಸುವಂತಹ, ಶತ್ರುಗಳ ಮೇಲೆ ಜಯ ಸಾಧಿಸುವಂತಹ ಸಂದರ್ಭಗಳು ಈ ಗ್ರಹಣದ ಮೂಲಕ ಇವರಿಗೆ ಆಗ್ತಾ ಇರುತ್ತೆ. ಯಾಕಂದರೆ ಈಗ ಶುಕ್ರ ಮುಖ್ಯವಾಗಿ ವಿಲಾಸಿತವಾಗಿ ಶ್ರೀ ಮಹಾಲಕ್ಷ್ಮೀ ದೇವಿಗೆ ಅನುಕೂಲವಾಗಿರುವಂತಹ ಶುಕ್ರಗ್ರಹವು ವ್ಯಯಾಧಿಪತಿಯಾಗಿ ಇವರಿಗೆ ಅನಾವಶ್ಯಕವಾಗಿರುವಂತಹ ಧನಾದಾಯ ಜೊತೆಗೆ ಕೆಲವೊಂದು ಅವಶ್ಯಕ ಮತ್ತು ಅನಾವಶ್ಯಕತೆ ಕೂಡಿರುವಂತಹ ಖರ್ಚು. ಶುಕ್ರ ವ್ಯಯಭಾವದಲ್ಲಿದ್ದು ಕೆಲವೊಂದು ಅವಶ್ಯಕತೆ ಅನಾವಶ್ಯಕತೆಯಾಗಿರುವಂತಹ ಖರ್ಚುಗಳು ವೆಚ್ಚಗಳು ನೀಡಿದ್ರು. ಗುರು ಹಣಕಾಸಿನ ವಿಷಯಗಳಲ್ಲಿ ಅದ್ಭುತವಾಗಿ ಧನಾದಾಯವನ್ನು ಪಡೆಯಲು ಮತ್ತು ಹಣಕಾಸನ್ನು ಯಾವುದೋ ಅವಶ್ಯಕತೆ ಇದ್ದಾಗ ಯಾವುದೋ ಒಂದು ಮೂಲೆಯಿಂದ ಮತ್ತು ಇವರಿಗಿರುವಂತಹ ಕೆಲವೊಂದು ಆದಾಯ ಸೋರ್ಸ್ಗಳಿಂದ, ಹೂಡಿಕೆಗಳಿಂದ ಹಣಕಾಸಿನ ಸದುಪಾಯ, ಹಣಕಾಸಿನ ಸೌಕರ್ಯ ಅನ್ನೋದು ಇವರಿಗೆ ಇರುತ್ತೆ. ಇನ್ನು ರವಿಯು ತೃತೀಯ ಸ್ಥಾನದಲ್ಲಿ, ತೃತೀಯ ಅಂದರೆ ವಿಕ್ರಮ ಪರಾಕ್ರಮ ಸ್ಥಾನ, ಶೌರ್ಯ ಸ್ಥಾನ ಆಗಿರುವಂತಹ ಈ ಸ್ಥಾನದಲ್ಲಿರುವಂತಹ ಸಂದರ್ಭದಲ್ಲಿ ಮುಖ್ಯವಾಗಿ ಧೈರ್ಯ ಸಾಹಸಗಳು, ಆತ್ಮವಿಶ್ವಾಸವು ಹೆಚ್ಚಳವಾಗುತ್ತೆ. ಆದ್ದರಿಂದ ಇವರ ಶೈಲಿ, ಜೀವನ ಶೈಲಿಯಾಗಿರಬಹುದು, ಈ ನಾಲ್ಕರ ಜನರಲ್ಲಿ ಸಮಾಜದಲ್ಲಿ ಇವರಿಗಿರುವಂತಹ ಹೆಸರು, ಸ್ಥಾನ, ಮಾನ ಇತ್ಯಾದಿ ವಿಷಯಗಳಲ್ಲಿ ಅನುಕೂಲವಾಗಿರುತ್ತೆ. ಆದರೆ ಈ ಸಂದರ್ಭದಲ್ಲಿ ತೃತೀಯ ಸ್ಥಾನದಲ್ಲಿ ರವಿ ಇರುವಂತಹ ಕಾರಣದಿಂದ ತಂದೆಯ ಆರೋಗ್ಯ ವಿಷಯದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಅವರ ಆರೋಗ್ಯದಲ್ಲಿ ಏನಾದರೂ ಸಮಸ್ಯೆಗಳಿರುವಂತಹ ಸಂದರ್ಭಗಳಲ್ಲಿ, ದೀರ್ಘಕಾಲಿಕ ಸಮಸ್ಯೆಗಳಿರುವಂತಹ ಸಂದರ್ಭಗಳಲ್ಲಿ ರೆಗ್ಯುಲರ್ ಆಗಿ ಮೆಡಿಕಲ್ ಚೆಕಪ್ಪು, ಮೆಡಿಕೇಷನ್ನು ಇತ್ಯಾದಿ ವಿಷಯಗಳ ಬಗ್ಗೆ ಜಾಗರೂಕವಾಗಿರಬೇಕಾಗಿರುತ್ತೆ. ಮುಖ್ಯವಾಗಿ ಈಗ ಕುಜ ನಾಲ್ಕನೇ ಚತುರ್ಥಾಷ್ಟ ಅರ್ಧಾಷ್ಟಮದಲ್ಲಿರುವಂತಹ ಕುಜ ಈಗ ಕೆಲವೊಂದು ಸಮಯಗಳಲ್ಲಿ ಈ ಸ್ವಲ್ಪ ಕೆಲವೊಂದು ವಿಷಯಗಳನ್ನು ಸ್ಲೋ ಮಾಡ್ತಾ ಇರ್ತಾರೆ, ಕೆಲವೊಂದು ವಿಷಯಗಳಲ್ಲಿ ವಿಳಂಬತೆ, ಆತಂಕಗಳನ್ನು ಸೃಷ್ಟಿ ಮಾಡ್ತಾ ಇರ್ತಾರೆ. ಆದ್ದರಿಂದ ಈ ಸಂದರ್ಭದಲ್ಲಿ ಕೆಲವೊಂದು ಶುಭ ಫಲಗಳು ಕೊಟ್ಟರೂ ಕೂಡ ಈ ನಕ್ಷತ್ರಗಳ ಮುಖಾಂತರ ಯಾವ ನಕ್ಷತ್ರಕ್ಕೆ ಯಾವ ರೀತಿ ಅನುಕೂಲತೆ ಇದೆ ಅನ್ನೋದು ನಾವು ನೋಡುವುದಾದರೆ, ಮುಖ್ಯವಾಗಿ ಕಟಕ ರಾಶಿಯಲ್ಲಿ ಪುನರ್ವಸು ನಕ್ಷತ್ರ, ಇದು ಈ ನಕ್ಷತ್ರದಲ್ಲಿ ಇರುವಂತಹ ವ್ಯಕ್ತಿಗಳಿಗೆ ಈ ಕೆಲವೊಂದು ವಿಷಯಗಳಲ್ಲಿ ಸಕ್ಸಸ್ ಅನ್ನೋದು ಕಾಣುವುದು, ಹಣಕಾಸಿನ ವ್ಯವಹಾರಗಳಲ್ಲಿ ಅನುಕೂಲತೆ ಮತ್ತು ವಿವಿಧ ಮಾರ್ಗಗಳ ಮುಖಾಂತರ ಹಣಕಾಸಿನ ನೆರವು ಅನ್ನುವುದು ಈ ನಕ್ಷತ್ರದವರಿಗೆ ಈ ಗ್ರಹಣದ ನಂತರ ಪಡೆಯಬಹುದು. ಮುಖ್ಯವಾಗಿ ಈಗ ಈ ಕೆಲವೊಂದು ಅನಾವಶ್ಯಕವಾಗಿರುವಂತಹ ಸಂದರ್ಭಗಳಲ್ಲಿ ಮಾತಿನಿಂದ ಸಮಸ್ಯೆ ಬರದಂಗೆ, ಮುಖ್ಯವಾಗಿ ಕೆಲವೊಂದು ತಪ್ಪುಗಳಿಗೆ, ಅಂದರೆ ಬೇರೆ ಯಾರೋ ಮಾಡಿರುವಂತಹ ತಪ್ಪುಗಳಿಗೆ ನಿಮ್ಮ ಮೇಲೆ ಆರೋಪಗಳು ಬರುವಂತಹ ಸಾಧ್ಯತೆಯೂ ಇದೆ. ಸೊ ಆದ್ದರಿಂದ ಇಂತಹ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕಾಗಿರುತ್ತೆ. ಅನಾವಶ್ಯಕವಾಗಿ ನಂಬುವುದು, ಕೆಲವೊಂದು ವ್ಯಕ್ತಿಗಳ ಸ್ವಾರ್ಥವನ್ನು, ಕೆಲವೊಂದು ವ್ಯಕ್ತಿಗಳ ಕುತಂತ್ರಗಳನ್ನು ತಿಳಿಯದೆ ಅಂತಹ ವ್ಯಕ್ತಿಗಳ ಹಿಂದೆ ಹೋಗೋದು, ಅಂತಹ ವ್ಯಕ್ತಿಗಳ ಕರೆದಂತಹ ಸಮಯದಲ್ಲಿ ಅವರ ಹಿಂದೆ ಹೋಗೋದು ಈ ಸಮಯದಲ್ಲಿ ಬೇಡ. ಇನ್ನು ಪುಷ್ಯ ನಕ್ಷತ್ರಕ್ಕೆ ಸಂಬಂಧಪಟ್ಟಿರುವಂತಹ ವ್ಯಕ್ತಿಗಳಿಗೆ ವಿಶೇಷವಾಗಿರುವಂತಹ ಹಣಕಾಸಿನ ಸೌಲಭ್ಯ, ಆದಾಯದಲ್ಲಿ ಹೆಚ್ಚಳ, ವೃತ್ತಿ ಉದ್ಯೋಗಗಳಲ್ಲಿ ಇಂಕ್ರಿಮೆಂಟು ಇತ್ಯಾದಿ ವಿಷಯಗಳನ್ನು ಪಡೆಯೋದಕ್ಕೆ ಅನುಕೂಲವಾಗಿರುತ್ತೆ. ಅದೇ ರೀತಿ ಈ ಪುನರ್ವಸು ನಕ್ಷತ್ರದ ಅವರಿಗೆ ಮುಖ್ಯವಾಗಿ ಈ ಕೆಲವೊಂದು ಸ್ತ್ರೀಯರಿಂದ ಮುಖ್ಯವಾಗಿ ತೊಂದರೆಗಳು, ಅಂದರೆ ಅವರೊಂದಿಗೆ ವ್ಯವಹಾರ ಮಾಡುವಾಗ, ಅವರೊಂದಿಗೆ ಮಾತನಾಡುವಾಗ ಈ ಕೆಲವೊಂದು ವಿಷಯಗಳಲ್ಲಿ ನಿಮ್ಮ ಇಗೋ ಅಥವಾ ನಿಮ್ಮನ್ನು ಪ್ರಚೋದನೆ ಮಾಡುವುದರಿಂದ ನೀವು ಏನಾದರೂ ಮಾತಂದ್ರೂ ಅಥವಾ ಕೆಲವೊಂದು ವ್ಯವಹಾರಗಳಿಂದ ಸಮಸ್ಯೆಗಳು ಸೃಷ್ಟಿಯಾಗುವಂತಹ ಸಾಧ್ಯತೆಯೂ ಇರುತ್ತೆ. ಆದ್ದರಿಂದ ಮುಖ್ಯವಾಗಿ ಸ್ತ್ರೀಯರೊಂದಿಗೆ ಮಾತನಾಡುವಾಗ, ಸ್ತ್ರೀಯರೊಂದಿಗೆ ವ್ಯವಹಾರ ಮಾಡುವಾಗ, ಅದು ಫೋನಲ್ಲಾಗಿರ್ಬೋದು, ನೇರವಾಗಿ ಆಗಿರ್ಬೋದು, ಸ್ವಲ್ಪ ನೀವು ಗೌರವಪೂರ್ವಕವಾಗಿ ಬಹುವಚನದಲ್ಲಿ ಸಂಬೋಧನೆ ಮಾಡಿ. ಅವರು ಎಷ್ಟೇ ಕ್ಲೋಸ್ ಇದ್ರೂ ಕೆಲವೊಂದು ಸಾರಿ ಅವರ ಆಂತರಂಗಿಕ ಕುತಂತ್ರವು ಅರ್ಥ ಆಗದೆ ಕೆಲವೊಂದು ಸಂದರ್ಭಗಳಲ್ಲಿ ನಿಮ್ಮನ್ನು ಅಪಾಯದಲ್ಲಿ ಸಿಲುಕಿಸಬೇಕು ಅನ್ನುವಂತಹ ಅವರ ಆಂತರ್ಯವು ಅರ್ಥವಾಗದೆ ನೀವು ಆಡುವಂತಹ ಕೆಲವೊಂದು ಮಾತುಗಳು ನಿಮಗೆ ಸಮಸ್ಯೆಗಳನ್ನು ಉಂಟು ಮಾಡಬಹುದು. ಆದ್ದರಿಂದ ಈ ರೀತಿ ಸ್ತ್ರೀಯರಿಂದ ಹುಷಾರಾಗಿರಬೇಕಾಗಿರುತ್ತೆ. ಮುಖ್ಯವಾಗಿ ಈ ಕಟಕ ರಾಶಿಯವರಿಗೆ ಈ ಕೆಲವೊಂದು ಈ ಗ್ರಹಣದ ಸಮಯದಲ್ಲಿ, ಸಂದರ್ಭದಲ್ಲಿ, ಗ್ರಹಣದ ಆರಂಭದಲ್ಲಿ ತಲೆಸ್ನಾನ ಮಾಡುವುದು ಮತ್ತು ಗ್ರಹಣದ ಸಮಯದಲ್ಲಿ ಮುಖ್ಯವಾಗಿ ಶ್ರೀ ವಿಷ್ಣು ಸಹಸ್ರನಾಮವಾಗಿರಲಿ ಅಥವಾ ರಾಹುಗ್ರಹಕ್ಕೆ ಸಂಬಂಧಪಟ್ಟಿರುವಂತಹ ಶ್ರೀ ದುರ್ಗಾಮಾತೆ ದುರ್ಗಾ ಸಪ್ತಶತಿ ಆಗಿರಬಹುದು ಇತ್ಯಾದಿ ವಿಷಯಗಳಿಂದ ಶ್ರೀ ಮಹಾಲಕ್ಷ್ಮಿ ಅಷ್ಟೋತ್ತರ, ನಿಮ್ಮ ಇಷ್ಟ ದೇವರ ನಾಮಗಳನ್ನು ಜಪಿಸುತ್ತಾ ಧ್ಯಾನ ಮಾಡುತ್ತಾ ಈ ಗ್ರಹಣದ ಸಮಯದಲ್ಲಿ, ಗ್ರಹಣದ ನಂತರ ಮತ್ತೆ ಮತ್ತೊಮ್ಮೆ ತಲೆ ಸ್ನಾನ ಮಾಡಿ ಮಾರನೇ ದಿನ ಸೋಮವಾರ ಆಗಿರೋದರಿಂದ ಆ ದಿನ ಈಶ್ವರನ ಅಭಿಷೇಕಕ್ಕೆ ಬೇಕಾಗಿರುವಂತಹ ಹಾಲು, ತುಪ್ಪ, ಜೇನು ಮತ್ತು ಮೊಸರು, ಸಕ್ಕರೆ ಇತ್ಯಾದಿ ವಿಷಯಗಳನ್ನು ಈ ಪಂಚಾಮೃತಾಭಿಷೇಕ ಮಾಡಿಸುವುದರಿಂದ ಅಥವಾ ರುದ್ರಾಭಿಷೇಕ ಮಾಡಿಸುವುದರಿಂದ ನಿಮಗೆ ಈ ಗ್ರಹಣದ ಪ್ರಭಾವವು ನಿಮಗೆ ಅನುಕೂಲ ಫಲಗಳನ್ನು ನೀಡುತ್ತೆ ಅಂತ ಹೇಳ್ತಾ, ಮತ್ತಷ್ಟು ಶುಭ ಫಲಗಳು ನಿಮಗೆ ಸಿಗಲಿ ಅಂತ ಹೇಳುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜಯ.